ಬಂಧುಗಳೇ ನಮಸ್ಕಾರ. ಒಂದಷ್ಟು ನಟರು ಕೊನೆಯ ದಿನಗಳಲ್ಲಿ ಆರ್ಥಿಕ ಸಂಕಷ್ಟದಲ್ಲಿದ್ರು, ಬಹಳ ಸಮಸ್ಯೆಯನ್ನ ಎದುರಿಸ್ತಾ ಇದ್ರು ಅಂದ್ರೆ ನಮ್ಗೆ ಯಾರಿಗೂ ಕೂಡ ನಂಬೋದಿಕ್ಕಾಗೋದಿಲ್ಲ ಕಣ್ರೆ. ಇವತ್ತು ನಾನು ಹೇಳುವಂತ ಹೆಸರನ್ನ ಕೇಳ್ತಾ ಇದ್ರೆ ನೀವ್ಯಾರು ಕೂಡ ಅರಕ್ಷಣ ನಂಬೋದಿಲ್ಲ, ನಿಜವಾಗ್ಲೂ ಅವರ ಪರಿಸ್ಥಿತಿ ಹಾಗಿತ್ತಾ ಅಂತ. ಕಾರಣ, ಸಾಲು ಸಾಲು ಸಿನಿಮಾಗಳಲ್ಲಿ ಅಭಿನಯಿಸಿದಂಥವ್ರು, ಅದು ಕೂಡ ಚಿಕ್ಕ ಪುಟ್ಟ ಪಾತ್ರ ಅಲ್ಲ. ಹೀರೋಗೆ ಎಷ್ಟರ ಮಟ್ಟಿಗೆ ಪ್ರಾಮುಖ್ಯತೆ ಇರ್ತಾ ಇತ್ತು, ಇವರಿಗೂ ಕೂಡ ಅಷ್ಟರ ಮಟ್ಟಿಗೆ ಪ್ರಾಮುಖ್ಯತೆ ಇರ್ತಾ ಇತ್ತು. ಹೆಚ್ಚು ಕಡಿಮೆ ಬಹುತೇಕ ಸಿನಿಮಾಗಳಲ್ಲಿ ಇವರೇ ಪರೋಕ್ಷವಾದಂಥ ಹೀರೋ ಕೂಡ ಆಗಿರ್ತಾ ಇದ್ರು. ಇವ್ರನ್ನ ನೋಡ್ಕೊಂಡು ನಾವೆಲ್ಲರೂ ಕೂಡ ಬೆಳೆದಂಥವ್ರು. ಆದ್ರೆ ಈ ನಟ ಅಂತಹ ಪರಿಸ್ಥಿತಿನ ಎದುರಿಸಿದ್ರು ಅಂದ್ರೆ ನಿಜವಾಗ್ಲೂ ನಂಬೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಅರಕ್ಷಣ ನನಗೂ ಕೂಡ ನಂಬೋದಿಕ್ಕೆ ಸಾಧ್ಯ ಆಗ್ಲಿಲ್ಲ. ಆದ್ರೆ ಬಂಧುಗಳೇ, ಗಣೇಶ್ ಕಾಸರಗೋಡು ಹಿರಿಯ ಪತ್ರಕರ್ತರಿದ್ದಾರಲ್ಲ, ಅವರು ಬರೆದಂತಹ ಒಂದು ಬರಹದಿಂದಾಗಿ ಈ ನಟ ಇಂತಹ ಪರಿಸ್ಥಿತಿಯನ್ನ ಎದುರಿಸ್ತಾ ಇದ್ದಾರೆ ಅನ್ನೋದು ಇಡೀ ರಾಜ್ಯಕ್ಕೆ ಗೊತ್ತಾಯ್ತು. ಆ ನಟ ಬೇರಾರು ಅಲ್ಲ, ks Ashwath. ಇವರ ಹೆಸರನ್ನ ಹೇಳುವಾಗ ನನಗೊಂಥರ ಹೆಮ್ಮೆ ಆಗತ್ತೆ, ನನಗೊಂಥರ ಖುಷಿ ಆಗತ್ತೆ. ಯಾಕಂದ್ರೆ ಅಂತಹ ಒಬ್ಬ ಉತ್ತಮವಾದಂಥ ಕಲಾವಿದ, ಅಂತಹ ಅದ್ಭುತವಾದಂಥ ಆರ್ಟಿಸ್ಟ್ ks Ashwath ಅವರ ನಾಗರಹಾವು ಸಿನಿಮಾದ ಆ ಚಾಮಯ್ಯ ಮೇಷ್ಟ್ರು ಪಾತ್ರವನ್ನ ಎಂದಿಗೂ ಕೂಡ ಮರೆಯೋದಿಕ್ಕೆ ಸಾಧ್ಯವೇ ಆಗೋದಿಲ್ಲ ನೋಡಿ. ಹಾಗಾದ್ರೆ ನಿಜವಾಗ್ಲೂ ks Ashwath ಅವರು ಕೊನೆಯ ದಿನಗಳಲ್ಲಿ ಅಂತಹ ಪರಿಸ್ಥಿತಿಯನ್ನ ಎದುರಿಸಿದ್ರ? ಯಾಕೆ ಅವರಿಗೆ ಅಂತಹ ಪರಿಸ್ಥಿತಿ ಬಂತು? ಅದೆಲ್ಲವನ್ನು ಕೂಡ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ಒಂದೆರಡು ವಿಚಾರವನ್ನ ಅವ್ರ ಬಗ್ಗೆ ನಾನು ಆರಂಭದಲ್ಲಿ ಹೇಳಲೇಬೇಕು. ಈಗಿನ ನಟ ನಟಿಯರು ಒಂದೆರಡು ಸಿನಿಮಾ ಮಾಡಿದ್ರೆ ಸಾಕು, ಕ್ಯಾರವನ್ ಕೇಳ್ತಾರೆ, ಇಂತಿಷ್ಟು ಸಂಭಾವನೆ ಅಂತ ಬೇಕು ಅಂತ ಕೇಳ್ತಾರೆ, ಅಡ್ವಾನ್ಸ್ಗೋಸ್ಕರ ಮುಗಿಬೀಳ್ತಾರೆ, ಅಥವಾ ನಮ್ಗೆ ಇಂಥದ್ದೇ ಫೆಸಿಲಿಟಿ ಕೊಡಬೇಕು ಅಂತ ಕೇಳ್ತಾರೆ. ಜನರ ನಡುವೆ ಗತ್ತು ಗೈರತ್ತಿನಲ್ಲಿ ಓಡಾಡ್ತಾರೆ, ನಾವೆಲ್ಲೋ ಹೋಗ್ಬಿಟ್ಟಿದ್ದೀವಿ ಅಂತ ಹೇಳಿ ತಲೆಯಲ್ಲಿ ಎರಡು ಕೊಂಬನ್ನ ಬೆಳೆಸ್ಕೊಂಡು ಅವರೆಲ್ಲರೂ ಕೂಡ ಓಡಾಡ್ತಿರ್ತಾರೆ. ಆದ್ರೆ ks Ashwath ಅದೆಲ್ಲದಕ್ಕೂ ಕೂಡ ತದ್ವಿರುದ್ಧ ಕಣ್ರೆ. ಹೆಚ್ಚಿನ ಸಂಭಾವನೆಯನ್ನ ಅಪ್ಪಿತಪ್ಪಿ ಕೊಟ್ರೆ ಅದನ್ನು ವಾಪಸ್ ಮಾಡ್ತಾ ಇದ್ರು. ₹1 ಹೆಚ್ಚಿನ ಸಂಭಾವನೆಯನ್ನ ತೆಗೆದುಕೊಳ್ತಾ ಇರಲಿಲ್ಲ. ಯಾವುದೇ ವಿಶೇಷವಾದಂತಹ ಫೆಸಿಲಿಟಿಯನ್ನ ಕೊನೆಯವರೆಗೂ ಕೂಡ ks Ashwath ಅವರು ಬಯಸ್ತಂಥವರಲ್ಲ. ಯಾರ ಕೈ ಕೆಳಗಡೆಯೂ ಕೂಡ, ಅಂದ್ರೆ ಕೈ ಚಾಚುವಂತ ಕೆಲಸವನ್ನ ಯಾವತ್ತೂ ಕೂಡ ks Ashwath ಮಾಡಲಿಲ್ಲ. ಕೊನೆಯವರೆಗೂ ಕೂಡ ಸ್ವಾಭಿಮಾನಿಯಾಗಿ ಬದುಕಿದಂಥವ್ರು. ವೈಯಕ್ತಿಕವಾಗಿ ನನಗೆ ಇವ್ರ ಬಗ್ಗೆ ಹೇಳುವಂತ ಸಂದರ್ಭದಲ್ಲಿ ಬಹಳ ಅಂದ್ರೆ ಬಹಳನೇ ಖುಷಿ ಆಗ್ತಾ ಇದೆ ಬಂಧುಗಳೇ. ks Ashwath ಅವರ ಒಂದಷ್ಟು ವಿಚಾರಗಳನ್ನ ಇವತ್ತು ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ks Ashwath ಅವರ ಪೂರ್ಣ ಹೆಸರು ಕರಗನಹಳ್ಳಿ ಸುಬ್ಬರಾಯ ಅಶ್ವಥ್ ನಾರಾಯಣ ಅಂತ ಹೇಳಿ. ಹಾಸನದ ಹೊಳೆನರಸೀಪುರದ ಕರಗನಹಳ್ಳಿಯವರು. ಆ ಭಾಗದವರಿದ್ರೆ, ಆ ಗ್ರಾಮದವರಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಹುಟ್ಟಿದ್ದು 1925ರಲ್ಲಿ. ಎಜುಕೇಶನ್, ಒಳ್ಳೆ ಎಜುಕೇಶನ್ ಆಯ್ತು ಇವರಿಗೆ. ಎಜುಕೇಶನ್ ಮುಗಿತಾ ಇದ್ದ ಹಾಗೆ ಫುಡ್ ಇನ್ಸ್ಪೆಕ್ಟರ್ ಆಗಿ ಕೆಲಸವನ್ನ ಮಾಡ್ತಾರೆ. ಸರ್ಕಾರಿ ಉದ್ಯೋಗ ಸಿಗತ್ತೆ, ಗಮನಿಸಬೇಕು, ಸರ್ಕಾರಿ ಉದ್ಯೋಗದಲ್ಲಿ ಇರ್ತಾರೆ. ಆನಂತರ ಮತ್ತೊಂದು ಹುದ್ದೆಗೆ ಇವರಿಗೆ ಬಡ್ತಿಯೂ ಕೂಡ ಸಿಕ್ಕಿರುತ್ತೆ. ಹೆಚ್ಚು ಕಡಿಮೆ 10 ವರ್ಷಗಳ ಕಾಲ ಸರ್ಕಾರಿ ಸೇವೆಯನ್ನ ಕೂಡ ಇವರು ಸಲ್ಲಿಸ್ತಾರೆ. ಹಾಗೆ ಸ್ವಾತಂತ್ರ್ಯ ಹೋರಾಟದಲ್ಲೂ ಕೂಡ ಇವರು ಭಾಗಿಯಾಗಿದ್ರು. ಇವೆಲ್ಲವೂ ಕೂಡ ಒಂದು ವಿಚಾರ. ಆನಂತರ ಅದು ಏನೋ ಒಂದು ಸಿನಿಮಾ ಸೆಳೆತ ಇವರಿಗೆ ಶುರುವಾಗುತ್ತೆ. ಕಾರಣ, ಆಲ್ ಇಂಡಿಯಾ ರೇಡಿಯೋದಲ್ಲಿ ಒಂದಷ್ಟು ಕಾರ್ಯಕ್ರಮಗಳನ್ನ ಕೊಡ್ತಾ ಇದ್ರು ks Ashwath ಅವರು. ಧ್ವನಿ ಬಹಳ ಚೆನ್ನಾಗಿದ್ದಂತ ಕಾರಣಕ್ಕಾಗಿ ಅಲ್ಲಿಂದ ರಂಗಭೂಮಿಗೆ ಎಂಟ್ರಿ ಕೊಡ್ತಾರೆ. ಇದೇ ಸಂದರ್ಭದಲ್ಲಿ ಸರ್ಕಾರಿ ಕೆಲಸವನ್ನ ತ್ಯಜಿಸ್ತಾರೆ ಈ ರಂಗಭೂಮಿಯ ಸೆಳೆತದಿಂದಾಗಿ. ಆರಂಭದಲ್ಲಿ ಒಂದಷ್ಟು ನಾಟಕಗಳನ್ನು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಆ ನಾಟಕಗಳನ್ನ ನೋಡಿದಂತ ನಿರ್ದೇಶಕರೊಬ್ಬರು ಸ್ತ್ರೀರತ್ನ ಸಿನಿಮಾದಲ್ಲಿ 1956ರಲ್ಲಿ ಅವಕಾಶವನ್ನ ಮಾಡಿಕೊಡ್ತಾರೆ. ಅಲ್ಲಿಂದ ks Ashwath ಹಿಂತಿರುಗಿ ನೋಡಿದ್ದೇ ಇಲ್ಲ.
ಸಾಲು ಸಾಲು ಸಿನಿಮಾಗಳಲ್ಲಿ ಭಿನ್ನ ವಿಭಿನ್ನ ಪಾತ್ರಗಳಲ್ಲಿ ಕಾಣಿಸ್ಕೊಳ್ತಾ ಹೋಗ್ತಾರೆ. ಅಸಹಾಯಕ ವ್ಯಕ್ತಿಯಾಗಿ, ಬಡತನವನ್ನ ಪ್ರತಿಬಿಂಬಿಸುವ ವ್ಯಕ್ತಿಯಾಗಿ, ಶ್ರೀಮಂತ ವ್ಯಕ್ತಿಯಾಗಿ, ಸಿಟ್ಟು ಮಾಡ್ಕೊಳ್ಳುವಂಥ ತಂದೆಯಾಗಿ, ಅಥವಾ ಮಗನನ್ನೋ ಮಗಳನ್ನೋ ಅದ್ಭುತವಾಗಿ ನೋಡಿಕೊಳ್ಳುವಂಥ ತಂದೆಯಾಗಿ, ಒಂದು ರೀತಿ ವಿಲನಿಶ್ ಕ್ಯಾರೆಕ್ಟರ್ ಅಲ್ಲಿ, ಕಾಮಿಡಿ ಪಾತ್ರದಲ್ಲಿ, ಹೀಗೆ ಸಾಲು ಸಾಲು ಸಿನಿಮಾಗಳಲ್ಲಿ ಅಭಿನಯಿಸ್ತಾ ಹೋಗ್ತಾರೆ. ಒಂದಷ್ಟು ಸಿನಿಮಾಗಳನ್ನು ನಾನು ಹೇಳ್ತೀನಿ, ಆರಂಭದ ಸಿನಿಮಾಗಳು, ಅವರ ಸಾಲು ಸಾಲು ಸಿನಿಮಾಗಳಿದ್ದಾವೆ, ಅದೆಲ್ಲವನ್ನು ಕೂಡ ಇಲ್ಲಿ ಪ್ರಸ್ತಾಪ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಭಕ್ತ ಪ್ರಹ್ಲಾದ್ ಆಗಿರ್ಬೋದು, ಗಾಳಿ ಗೋಪುರ ಆಗಿರ್ಬೋದು, ನಾಗರಹಾವು ಸಿನಿಮಾ ಆಗಿರ್ಬೋದು, ಹಾಗೆ ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆಗೆ 98 ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ರಾಜ್ಕುಮಾರ್ ಅವರು ಹೀರೋ ಆಗಿರುವಂತಹ 98 ಸಿನಿಮಾಗಳಲ್ಲಿ, ಬಹುತೇಕ ಸಿನಿಮಾಗಳಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ತಂದೆಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಒಂದಷ್ಟು ಸಿನಿಮಾಗಳಲ್ಲಂತೂ ಅವರಿಬ್ಬರ ಕಾಂಬಿನೇಷನ್ ಅಂತೂ ಸೂಪರ್ ಡೂಪರ್ ಹಿಟ್, ಮರೆಯೋದಿಕ್ಕೆ ಸಾಧ್ಯವೇ ಇಲ್ಲ ಅಂತ ಒಂದಷ್ಟು ಸಿನಿಮಾಗಳನ್ನ ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಕೊನೆಯ ದಿನಗಳಲ್ಲಿ ಕಿಚ್ಚ ಸಿನಿಮಾ, ಕೊನೆಯದಾಗಿ ಭೂಪತಿ ಎನ್ನುವಂಥ ಸಿನಿಮಾ 2007ರಲ್ಲಿ ಈ ರೀತಿಯಾಗಿ ತಮ್ಮ ಸಿನಿಮಾ ಜರ್ನಿಯನ್ನ ಮುಗಿಸ್ತಾರೆ. ಸಿನಿಮಾ ಫೀಲ್ಡ್ ನಲ್ಲಿ ಹೇಳೋದಾದ್ರೆ ಅವರಿಗೆ ಉತ್ತುಂಗಕ್ಕೆ ಹೋಗ್ತಾನೆ ಹೋದ್ರು, ಒಳ್ಳೊಳ್ಳೆ ಪಾತ್ರಗಳು ಸಿಗ್ತಾನೆ ಹೋಯ್ತು, ಬಹಳ ಏರುಪೇರಾಗಲಿಲ್ಲ. ಕೊನೆಯ ದಿನಗಳಲ್ಲಿ ಅವರಿಗೊಂದಷ್ಟು ಅವಕಾಶಗಳು ಇರ್ಲಿಲ್ಲ. ಅಷ್ಟು ಬಿಟ್ರೆ ಸಿನಿಮಾ ರಂಗದಲ್ಲಿ ಒಳ್ಳೆ ಹೆಸರು ks Ashwath ಅವ್ರದ್ದು. ಈಗ ಅವರ ವೈಯಕ್ತಿಕ ಜೀವನದ ವಿಚಾರಕ್ಕೆ ಬರ್ತೀನಿ, ಯಾಕಂತ ಪರಿಸ್ಥಿತಿಯನ್ನ ಅವರು ಎದುರಿಸಿದ್ರು ಅಂತ. ಎಲ್ಲವೂ ಕೂಡ ಚೆನ್ನಾಗಿದ್ದಂಥ ಸಂದರ್ಭದಲ್ಲಿ ks Ashwath ಅವರು ಸಂಭಾವನೆ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ. ಸಂಭಾವನೆಯನ್ನು ಕೊಡ್ಲೇಬೇಕು ಅಂತ ಹೇಳಿ ಯಾರಿಗೂ ಕೂಡ ಒತ್ತಾಯವನ್ನ ಮಾಡಲಿಲ್ಲ. ಹೆಚ್ಚುವರಿ ಸಂಭಾವನೆಯನ್ನ ಯಾವತ್ತೂ ಕೂಡ ಕೇಳಿದಂಥವರಲ್ಲ. ಅಪ್ಪಿ ತಪ್ಪಿ 1 ರೂಪಾಯಿ ಏನಾದ್ರೂ ಹೆಚ್ಚಿಗೆ ಸಂಭಾವನೆ ಕೊಟ್ಟಿದ್ರೆ ಅದನ್ನ ವಾಪಸ್ ಮಾಡ್ತಾ ಇದ್ರಂತೆ. ಯಾರತ್ರವೂ ಕೂಡ ಕೈ ಚಾಚಿ ಬದುಕಿದಂಥವ್ರು ks Ashwath ಅವರು ಅಲ್ವೇ ಅಲ್ಲ. ಒಂದಷ್ಟು ಹಣವನ್ನ ಅವ್ರು ಏನ್ ಮಾಡಿದ್ರು, ಬ್ಯಾಂಕ್ನಲ್ಲಿ ಇಟ್ಟಿದ್ರು. ಬಡ್ಡಿ ಬಂದಾಗ ಆ ಬಡ್ಡಿ ಹಣದಲ್ಲಿ ನಾವು ಜೀವನವನ್ನ ಮಾಡಬಹುದು ಅಂತ ಹೇಳಿ ಅದನ್ನೇ ಅವ್ರು ಕಂಪ್ಲೀಟ್ ಆಗಿ ನಂಬ್ಕೊಂಡಿದ್ರು. ಇದೇ ಸಂದರ್ಭದಲ್ಲಿ ಅವ್ರಿಗೆ ಏನಾಗುತ್ತೆ, ಸ್ಟ್ರೋಕ್ ಆಗತ್ತೆ. ಯಾವಾಗ ಅನಾರೋಗ್ಯ ಸಮಸ್ಯೆ ಕಾಡೋದಿಕ್ಕೆ ಶುರುವಾಗುತ್ತೋ ಚಿತ್ರರಂಗ ನಿಧಾನಕ್ಕೆ ಅವರನ್ನ ದೂರ ಇಟ್ಬಿಡುತ್ತೆ, ks Ashwath ಅವರನ್ನ ಮರ್ತು ಬಿಡುತ್ತೆ. ಇದೇ ಸಂದರ್ಭದಲ್ಲಿ ಒಂದಷ್ಟು ಗಾಳಿ ಸುದ್ದಿಗಳೆಲ್ಲವೂ ಕೂಡ ಸ್ಪ್ರೆಡ್ ಆಗಿಬಿಡುತ್ತೆ. ks Ashwath ಅವರಿಗೆ ಎದ್ದೇಳೋಕ್ಕಾಗ್ತಾ ಇಲ್ಲ, ನಿಂತ್ಕೊಳ್ಳೋಕ್ಕಾಗ್ತಾ ಇಲ್ಲ, ಮಲಗದಲ್ಲೇ ಮಲ್ಕೊಳ್ತಾರೆ, ಅವ್ರ ಪರಿಸ್ಥಿತಿ ಹಾಗಾಗಿದೆ ಹೀಗಾಗಿದೆ ಎನ್ನುವಂತ ಒಂದಷ್ಟು ಸುದ್ದಿ ಸ್ಪ್ರೆಡ್ ಆಗತ್ತೆ. ಸುದ್ದಿ ಸ್ಪ್ರೆಡ್ ಮಾಡಿದವ್ರು ಯಾರು ಕೂಡ ಇವ್ರ ಮನೆಗೆ ಬಂದು ನೋಡ್ಕೊಂಡು ಹೋಗುವಂತ ಕೆಲಸವನ್ನ ಮಾಡಲಿಲ್ಲ. ಬೇಕಾಬಿಟ್ಟಿಯಾಗಿ ಒಂದಷ್ಟು ಸುದ್ದಿಯನ್ನ ಸ್ಪ್ರೆಡ್ ಮಾಡ್ತಾರೆ. ಸುದ್ದಿ ಸ್ಪ್ರೆಡ್ ಆಗಿದಂತ ಕಾರಣಕ್ಕಾಗಿ ಅವಕಾಶಗಳು ಇವರಿಗೆ ಕಂಪ್ಲೀಟ್ ಆಗಿ ಕಡಿಮೆ ಆಗುತ್ತೆ. ಅವಕಾಶಗಳು ಕಡಿಮೆ ಆಗ್ತಾ ಇದ್ದ ಹಾಗೆ ಹಣಕಾಸಿನ ಒಂದಷ್ಟು ಒಳಗಡೆ ಬರೋದು ಹೋಗೋದು ಅದೆಲ್ಲವೂ ಕೂಡ ಇವರಿಗೆ ಕಷ್ಟ ಆಗ್ಬಿಡುತ್ತೆ. ಅವರ ಮಗ ಯಾವುದು ಬಿಸ್ನೆಸ್ ಅನ್ನ ಮಾಡ್ತಾರಂತೆ ಶಂಕರ್ ಅಶ್ವಥ್ ಅವರು, ಅವರಿಗೂ ಕೂಡ ಲಾಸ್ ಆಗತ್ತೆ. ಹೀಗಾಗಿ ಅವರ ಕುಟುಂಬ, ಇಡೀ ಕುಟುಂಬ ಆರ್ಥಿಕ ಸಂಕಷ್ಟಕ್ಕೆ ಸಿಕ್ಕಾಕೊಳ್ಳೋದಕ್ಕೆ ಶುರುವಾಗತ್ತೆ. ಬಡ್ಡಿಗೆ ಹಣವನ್ನ ಇಟ್ಟಿದ್ರಲ್ಲ, ಅದರಲ್ಲೇ ಅವ್ರ ಜೀವನವನ್ನ ಮಾಡ್ತಾ ಇದ್ರು. ನಿಧಾನಕ್ಕೆ ಬಡ್ಡಿ ಬರೋದು ಕೂಡ ಕಡಿಮೆ ಆಗೋದಕ್ಕೆ ಶುರುವಾಗುತ್ತೆ. ಬರ್ತಾ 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 ತೀರಾ ತೀರಾ ಆರ್ಥಿಕ ಸಂಕಷ್ಟ. ಒಂದು ಕಡೆಯಿಂದ ಅವಕಾಶ ಇಲ್ಲ, ಮತ್ತೊಂದು ಕಡೆಯಿಂದ ಹಣದ ಹರಿವೂ ಕೂಡ ಇಲ್ಲ. ಹೀಗಾಗಿ ಅವರೇ ಒಂದು ಕಡೆ ಹೇಳ್ಕೊಳ್ತಾರೆ ಗಣೇಶ್ ಕಾಸರಗೋಡ ಅವರ ಬಳಿ, ನಾನು ತಿನ್ನೋದನ್ನು ಕಡಿಮೆ ಮಾಡಿದ್ದೀನಿ, ನಮ್ಮ ಇಡೀ ಕುಟುಂಬಕ್ಕೂ ಕೂಡ ಹೇಳಿದ್ದೀನಿ ತಿನ್ನೋದಿಕ್ಕೆ ಸ್ವಲ್ಪ ಕಡಿಮೆ ಮಾಡಿ ಅಂತ ಹೇಳಿ. ಯಾಕಂದ್ರೆ ನಮಗೆ ಹೊತ್ತಿನ ತುತ್ತಿಗೂ ಕೂಡ ಪರದಾಡುವಂತ ಪರಿಸ್ಥಿತಿ ಬರ್ತಾ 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 ಅಂತಹ ಹಂತಕ್ಕೆ ನಾವು ಹೋಗ್ತಾ ಇದ್ದೀವಿ.
ಬಹಳ ಕಷ್ಟ ಆಗ್ತಾ ಇದೆ. ನನಗೆ ಸಿನಿಮಾ ಬಿಟ್ರೆ ಬೇರೆ ಏನು ಗೊತ್ತೇ ಇಲ್ಲ, ಕೆಲಸ ಏನು ದುಡಿಮೆಯೂ ಕೂಡ ಗೊತ್ತಿಲ್ಲ. ನನ್ನ ಇಡೀ ಕುಟುಂಬ ನನ್ನ ಮೇಲೆ ಡಿಪೆಂಡ್ ಆಗಿದೆ, ನಾನು ಸಾಕಬೇಕು, ಬಟ್ ನನಗೆ ಇಂತಹ ಪರಿಸ್ಥಿತಿ ಬಂದಿದೆ ಎನ್ನುವಂಥ ಮಾತನ್ನ ks Ashwath ಅವರು ಹೇಳ್ತಾರೆ. ಯೋಚನೆ ಮಾಡಿ, 370ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿದಂತಹ ನಟನಿಗೆ ಎಂತಹ ಪರಿಸ್ಥಿತಿ ಬಂದುಬಿಡ್ತು ಅಂತ ಹೇಳಿ. ಈ ಸಂದರ್ಭದಲ್ಲಿ ಎಂತೆಂಥ ನಟರ ಜೊತೆಗೂ ಕೂಡ ಅವರು ಅಭಿನಯಿಸಿದ್ದಾರೆ, ಬಟ್ ಯಾರು ಕೂಡ ಅವ್ರ ಸಹಾಯಕ್ಕೆ ಬರಲಿಲ್ಲ. ಅವರ ಆರೋಗ್ಯ ಹೇಗಿದೆ ಅಂತ ವಿಚಾರಿಸೋಕ್ಕೂ ಕೂಡ ಯಾರೂ ಬರಲಿಲ್ಲ. ಕೊನೆ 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 ತೀರಾ ಅನಾರೋಗ್ಯ ಸಮಸ್ಯೆ ಅವರಿಗೆ ಕಾಡೋದಕ್ಕೆ ಶುರುವಾಗತ್ತೆ. ಚಿಕಿತ್ಸೆಗೂ ಕೂಡ ಕಷ್ಟ ಆಗುವಂತ ಪರಿಸ್ಥಿತಿ ಎದುರಾಗತ್ತೆ. ಒಂದು ಪ್ರಸಂಗವನ್ನ ಗಣೇಶ್ ಕಾಸರಗೋಡು ಅವರು ಬರೀತಾರೆ. ಬರ್ತಾ ಬರ್ತಾ ಅವರು ತಮ್ಮನ್ನೇ ತಾವು ಮರೆತು ಬಿಡ್ತಾ ಇದ್ರಂತೆ. ಒಮ್ಮೆ ರಸ್ತೆಯಲ್ಲಿ ಹೋಗುವಾಗ ಅವ್ರಿಗೆ ಗೊತ್ತಿಲ್ದಂಗೆ ಪ್ಯಾಂಟ್ ಜಾರೋಗ್ಬಿಟ್ಟಿತ್ತಂತೆ. ಅದನ್ನೇ ಹಂಗೇ ನಡ್ಕೊಂಡು ಬರ್ತಾ ಇದ್ರಂತೆ. ಪ್ಯಾಂಟ್ ಜಾರೋಗಿದ್ದು ಅವ್ರ ಗಮನಕ್ಕೆ ಬಂದೇ ಇಲ್ಲ. ಮೈ ಮರೆತು ಎಲ್ಲೋ ಒಂದು ಕಡೆ ದಿಟ್ಟಿಸ್ತಾ ಬರ್ತಾ ಇದ್ರಂತೆ. ಯಾರೋ ಫ್ಯಾನ್ ಒಬ್ರು ನೋಡಿ ಅವ್ರ ಪ್ಯಾಂಟ್ ಎಲ್ಲ ನೀಟಾಗಿ ಹಾಕಿ ಅವ್ರನ್ನ ಮನೆಗೆ ತಂದು ಬಿಟ್ರಂತೆ. ಆ ಪರಿಯಾಗಿ ಅವರು ಮಾನಸಿಕವಾಗಿ ಕುಗ್ಗು ಹೋಗ್ಬಿಟ್ಟಿದ್ರು. ಕೊನೆಯ ದಿನಗಳಲ್ಲಿ ತೀರಾ ತೀರಾ ಮಾನಸಿಕ ವೇದನೆಯನ್ನ ಅವರು ಅನುಭವಿಸುವಂತ ಪರಿಸ್ಥಿತಿ ಎದುರಾಗಿತ್ತು. ಆದ್ರೆ ಯಾರು ಕೂಡ ಸಹಾಯಕ್ಕೆ ಬರಲಿಲ್ಲ. ಆದ್ರೆ ಗಣೇಶ್ ಕಾಸರಗೋಡು ಅವರು ಒಂದು ಆರ್ಟಿಕಲ್ ಅನ್ನ ಬರೀತಾರೆ ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ. ಯಾವಾಗ ಆರ್ಟಿಕಲ್ ಪಬ್ಲಿಷ್ ಆಗುತ್ತೆ ಆಗ ಸರ್ಕಾರವೂ ಕೂಡ ಎಚ್ಚೆತ್ಕೊಳ್ಳುತ್ತೆ. ಬೇರೆ ಬೇರೆ ಕಡೆಗಳಿಂದಲೂ ಕೂಡ ಒಂದಷ್ಟು ಸಹಾಯ ಎಲ್ಲವೂ ಕೂಡ ಹರಿದು ಬರುತ್ತೆ. ಅದರ ಹೊರತಾಗಿ ಯಾರು ಕೂಡ ಅಲ್ಲಿವರೆಗೆ ಅವರ ಕಡೆ ಗಮನವನ್ನ ಕೊಟ್ಟಂತವರೆಲ್ಲ. ಇನ್ನು ಶಂಕರ್ ಅಶ್ವಥ್ ಅವ್ರ ಬಗ್ಗೆ ಗೊತ್ತು ನಿಮಗೆ. ಅವರು ಕೂಡ ಸ್ವಾಭಿಮಾನಿ ಬದುಕನ್ನ ಸಾಗಿಸ್ತಾ ಇದ್ದಂಥವ್ರು. ಬಿಗ್ ಬಾಸ್ಗೂ ಬರೋಕ್ಕೂ ಮುನ್ನ ಅವರ ಕ್ಯಾಬ್ ಅನ್ನ ಓಡಿಸ್ತಾ ಇದ್ರು. ಆ ವಿಚಾರ ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗಿತ್ತು. ನೀವೆಲ್ಲರೂ ಕೂಡ ಗಮನಿಸಿದ್ರಿ. ಅನಂತರ ಅವರಿಗೂ ಕೂಡ ಬೇರೆ ಬೇರೆ ಕಡೆಗಳಲ್ಲಿ ಒಂದಷ್ಟು ಚಿತ್ರಗಳಲ್ಲಿ ಅವಕಾಶವನ್ನ ಮಾಡಿಕೊಡಲಾಯಿತು. ನೋಡಿ ಬಂಧುಗಳೇ, ಇವರಿಗಿಂತ ಪರಿಸ್ಥಿತಿ ಬಂದಿತ್ತು ಅಂದ್ರೆ ನಿಜವಾಗ್ಲೂ ನನಗಂತೂ ನಂಬೋದಿಕ್ಕೆ ಸಾಧ್ಯ ಆಗ್ಲಿಲ್ಲ. ಡಾಕ್ಟರ್ ರಾಜ್ಕುಮಾರ್, ಡಾಕ್ಟರ್ vishnuvardhan ಅವರಿಂದ ಹಿಡಿದು ಇತ್ತೀಚೆಗಿನ ನಟ ಸುದೀಪ್, ಅದೇ ರೀತಿಯಾಗಿ ದರ್ಶನ್, ಇಂಥ ಘಟಾನುಘಟಿ ನಟರ ಜೊತೆಗೆ ಅಭಿನಯಿಸಿದಂತಹ ನಟ. ನಾನು ಆರಂಭದಲ್ಲೇ ಒಂದು ಮಾತನ್ನು ಹೇಳ್ತಾ ಇದ್ದೆ, ಹೀರೋಗಳಿಗೆ ಎಷ್ಟರ ಮಟ್ಟಿಗೆ ಪ್ರಾಮುಖ್ಯತೆ ಇರ್ತಾ ಇತ್ತು, ks Ashwath ಅವರಿಗೂ ಕೂಡ ಅಷ್ಟೇ ಪ್ರಾಮುಖ್ಯತೆ ಇರ್ತಾ ಇತ್ತು ಸಿನಿಮಾಗಳಲ್ಲಿ. ಬಹಳ ಅದ್ಭುತವಾದಂಥ ಪಾತ್ರ ಪೋಷಣೆಯನ್ನ ಮಾಡ್ತಾ ಇದ್ದಂತಹ ನಟ. ಆದ್ರೆ ಈ ನಟನಿಗೆ ಇಂತಹ ಸಂಕಷ್ಟದ ಪರಿಸ್ಥಿತಿ ಎದುರಾಯಿತು. ಇದು ಒಂದು ದುಃಖಕರ ವಿಚಾರ. ಅಂದ್ರೆ ಮತ್ತೊಂದು ನೋಡಿ, ಚಿತ್ರರಂಗ ಎಲ್ರನ್ನೂ ಕೂಡ ಪೋಷಿಸಿದೆ, ಬೆಳೆಸಿದೆ. ಆದ್ರೆ ಎಲ್ರಿಗೂ ಕೂಡ ಅಲ್ಲಿ ಗಟ್ಟಿಯಾಗಿ ನೆಲೆಯೂರೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಒಂದಷ್ಟು ಜನ ಹೌದು ಸಂಭಾವನೆ ಮೇಲೆ ಸಂಭಾವನೆಯನ್ನ ಪಡ್ಕೊಂಡು ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಟಿ ಬಹಳ ಅದ್ಭುತವಾದಂಥ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಇನ್ನೊಂದಷ್ಟು ಜನ ತೀರಾ ತೀರಾ ಸಂಕಷ್ಟದಲ್ಲಿದ್ದಾರೆ. ಈ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಟಿರ್ತಾರಲ್ಲ ದೊಡ್ಡ ದೊಡ್ಡ ನಟರು, ಅಂಥವ್ರು ಇವ್ರ ಕಡೆಗೆ ಸ್ವಲ್ಪ ಗಮನವನ್ನ ಕೊಡಬಹುದು ಅಂತ ಅನ್ಸುತ್ತೆ. ಯಾಕಂದ್ರೆ ಇವರೆಲ್ಲರ ಪಾತ್ರ ಪೋಷಣೆಯಿಂದಾಗಿ ಆ ನಟರಿಗೆ ಬೆಲೆ ಬಂದಿದ್ದು, ಇವರೆಲ್ಲರ ಪಾತ್ರ ಪೋಷಣೆಯಿಂದಾಗಿ ಆ ನಟರು ಬೆಳಗೋದಿಕ್ಕೆ ಸಾಧ್ಯ ಆಗಿದ್ದು. ಆದ್ರೆ ಕನ್ನಡ ಸಿನಿಮಾ ರಂಗದ ದುರಂತ ಏನಪ್ಪಾ ಅಂದ್ರೆ, ಇವರೆಲ್ಲರ ಕಷ್ಟಗಳು ಅವ್ರಿಗೆ ಗೊತ್ತಾಗುತ್ತೋ ಗೊತ್ತಾಗೋದಿಲ್ವೋ ಗೊತ್ತಿಲ್ಲ, ಆದ್ರೆ ಅವರು ಮಾತ್ರ ಇವ್ರು ಯಾರ ಬಗ್ಗೆಯೂ ಕೂಡ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದೇ ಇಲ್ಲ. ಒಮ್ಮೊಮ್ಮೆ ಇಂಥ ಪತ್ರಕರ್ತರು ಸುದ್ದಿಗಳನ್ನ ಪ್ರಕಟಿಸಿದಂತ ಮಾತ್ರದಲ್ಲಿ ಆಗ ಒಂದ್ ಸ್ವಲ್ಪ ಮಟ್ಟಿಗೆ ಒಂದಷ್ಟು ಜನ ಮೊಸಳೆ ಕಣ್ಣೀರನ್ನು ಹಾಕ್ತಾರೆ ಬಿಟ್ರೆ ಹೇಳ್ಕೊಳ್ಳುವಂತ ಸಹಾಯ ಸಿಗೋದಿಲ್ಲ. ಇನ್ನು ಇವರ ಬದುಕು ಯಾಕೆ ಹೀಗಾಗುತ್ತೆ ಅಂದ್ರೆ, ಇವ್ರು ಚೆನ್ನಾಗಿದ್ದಂತ ಸಂದರ್ಭದಲ್ಲಿ ಏನ್ ಮಾಡ್ತಾರೆ, ಮುಂದಿನ ಭವಿಷ್ಯದ ಬಗ್ಗೆ ತೀರಾ ತೀರಾ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅವರಂತಲ್ಲ, ಈವನ್ ನಾವು ಕೂಡ ಏನ್ ಮಾಡ್ತೀವಿ, ಭವಿಷ್ಯದ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಮುಂದೆ ಹೇಗೆ ಇರುತ್ತೆ ಫ್ಯೂಚರ್, ಅದ್ರ ಬಗ್ಗೆ ಈಗ ಯಾಕೆ ತಲೆ ಕೆಡಿಸ್ಕೊಳ್ಬೇಕು ಅಂತ ಹೇಳಿ ಆಗಿನ ಕಾಲದಲ್ಲಿ ಹಾಗೇ ನಾವು ತಳ್ತಾ ಹೋಗ್ಬಿಡ್ತೀವಿ. ಆದ್ರೆ ಮುಂದೊಂದಿನ ಪರಿಸ್ಥಿತಿ ಹೀಗಾದಾಗ ಮಾತ್ರ ನಾವು ದುಃಖಿಸೋದಕ್ಕೆ ಶುರು ಮಾಡ್ಕೊಳ್ತೀವಿ. ಇನ್ನೊಂದಷ್ಟು ಜನ ತೀರಾ ತೀರಾ ಪ್ರಾಮಾಣಿಕರಿರ್ತಾರೆ.
ತೀರಾ ತೀರಾ ಒಂದು ರೀತಿಯಲ್ಲಿ ಸಂಕೋಚದ ಸ್ವಭಾವ, ಇನ್ನೊಬ್ಬರ ಹಣವನ್ನ ಮುಟ್ಟಬಾರ್ದು ಎನ್ನುವಂಥ ಸ್ವಭಾವದವರು ಇರ್ತಾರೆ ks Ashwath ಅಂತವ್ರ ರೀತಿಯವರು. ಅವರು ಕೂಡ ಮುಂದೊಂದಿನ ಇಂತಹ ಸಂಕಷ್ಟಗಳನ್ನ ಎದುರಿಸಬೇಕಾಗತ್ತೆ. ಅದು ks Ashwath ಅವರಿಗೂ ಕೂಡ ಅಂಥದ್ದೇ ಪರಿಸ್ಥಿತಿ ಎದುರಾಯಿತು. ಇನ್ನು ಅನಾರೋಗ್ಯದಿಂದ ಬಳಲ್ತಾ ಇದ್ದಂಥ ks Ashwath ಅವರು ಕೊನೆಯದಾಗಿ 2010 ಜನವರಿ 18ರಂದು 84 ವರ್ಷ ವಯಸ್ಸಿನಲ್ಲಿ ವಿಧಿವಶರಾಗಿಬಿಟ್ರು ಬಂಧುಗಳೇ. ಒಟ್ಟಾರೆಯಾಗಿ ks Ashwath ಅವರಿಗೆ ನನ್ನ ಕಡೆಯಿಂದಂತೂ ಬಹುದೊಡ್ಡ ಸಲಾಂ.